ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ರಮ್ಯಾ. ಇವತ್ತಿನ ವಿಡಿಯೋದಲ್ಲಿ ಇವತ್ತು ನಮ್ಮ ಅತ್ತೆ ಮಗಳದ್ದು ಗೃಹ ಪ್ರವೇಶ ಇತ್ತು, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಯಾವ ರೀತಿ ಇದೆ, ಯಾವ ರೀತಿ ಪೂಜೆ ಮಾಡಿದ್ದಾರೆ ಅಂತೆಲ್ಲ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀವಿ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ನಾವು ಬಂದು ರೀಚ್ ಆದ್ವಿ. ಇವಾಗ ಅಕ್ಕ ರೆಡಿ ಆಗ್ತಿದ್ರು. ನಮ್ಮ ಅತ್ತೆನೇ ರೆಡಿ ಮಾಡೋದು, ತುಂಬ ಚೆನ್ನಾಗಿ ರೆಡಿ ಮಾಡ್ತಾರೆ. ಹಾಗೆ ಈಗ ಅಕ್ಕನೂ ಕ್ಯೂಟಾಗಿ ಕಾಣಿಸ್ತಿದ್ದಾರೆ. ತುಂಬ ಚೆನ್ನಾಗಿ ಮನೆಯೂ ಕೂಡ ಕಟ್ಸಿದ್ರು.
ಟಾರ್ಚ್ ಕೊಡ್ತಾನೆ, ಟಾರ್ಚ್ ಕೊಡ್ತಾನೆ.
ಹಾಗೆ ಇವಾಗ ನಾವು ಮನೆ ನೋಡಬೇಕು ಅಂತೇಳಿ ಇವಾಗ ಮನೆಯನ್ನೆಲ್ಲ ನೋಡ್ತಾ ಇದ್ವಿ. ತುಂಬ ಚೆನ್ನಾಗಿತ್ತು. ವಾರ್ಡ್ರೋಬ್ ಎಲ್ಲ ಮಾಡಿಸಿದ್ರು ಕಿಚನ್ಗೆ, ಸೊ ತುಂಬಾ ಚೆನ್ನಾಗಿತ್ತು. ಹಾಗೆ ಎಲ್ಲ ನೋಡಿಕೊಂಡು, ಹಾಗೆ ದೇವರು ಕೂಡ ಅಷ್ಟೇ ತುಂಬ ಸತ್ಯನಾರಾಯಣ ಪೂಜೆ ಮಾಡಿಸಿದ್ರು, ತುಂಬಾ ಚೆನ್ನಾಗಿ ಮಾಡಿಸಿದ್ರು. ನೋಡ್ತಾ ಇರ್ಬೋದಿಲ್ಲಿ ತುಂಬ ಹೂವಿನಿಂದ ಡೆಕೋರೇಷನ್ ಎಲ್ಲ ಮಾಡಿಸಿ ತುಂಬಾ ಚೆನ್ನಾಗಿ ಒಂದು ಸತ್ಯನಾರಾಯಣ ಪೂಜೆನ ಮಾಡಿಸಿದ್ರು. ತುಂಬಾ ಖುಷಿ ಆಯಿತು ನೋಡಿ. ನಾವೇನೋ ಒಂದು ಶುಭ ಕಾರ್ಯನ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ ಅದರಿಂದ ಎಷ್ಟೆಲ್ಲ ಶ್ರಮ ಪಟ್ಟಿರಬೇಕು, ಏನೆಲ್ಲ ಕಷ್ಟಪಟ್ಟು ಬಂದಿರಬೇಕು ಮುಂದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಏಕೆಂದರೆ ನಾವೊಂದು ಮನೆ ಕಟ್ಟಿಸ್ಬೇಕಂದ್ರೆ ಎಷ್ಟೆಲ್ಲ ಕಷ್ಟಪಟ್ಟಿರ್ತೀವಿ ಅನ್ನೋದು ಕಷ್ಟಪಟ್ಟಿರೋರಿಗೆ ಗೊತ್ತಿರುತ್ತೆ. ಯಾಕೆಂದರೆ ಸುಮ್ಮನೆ ಮೇಲೆ ಬರೋದಕ್ಕೆ ಸಾಧ್ಯ ಇಲ್ಲ. ಆ ಕಷ್ಟಕ್ಕೆ ಪ್ರತಿಫಲನೇ ಇದು.
ನನ್ಗೆ ಕೋ.
ನನಗೆ ಈ ರೀತಿಯಾಗಿ ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡಬೇಕು ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಎಲ್ಲೇ ಹೋದ್ರೂ ನಾನು ಎಲ್ಲಿ ಹೋಗ್ತೀನಿ ಅಲ್ಲೆಲ್ಲ ನಾನು ವೀಡಿಯೋ ಮಾಡಿ ಶೇರ್ ಮಾಡ್ತಾ ಇರ್ತೀನಿ. ಕೆಲವ್ರಿಗೆ ವೀಡಿಯೋಸ್ ಮಾಡೋದಂದರೆ ಇಷ್ಟ ಇರಲ್ಲ. ಕೆಲವ್ರು ಅನ್ಕೋಬೋದು ಏನು ಎಲ್ಲಿ ನೋಡಿದ್ರು ವೀಡಿಯೋ ಮಾಡ್ತಾ ನಿಂತಿರ್ತಾರೆ ಅಂತ. ಬೇರೆಯವರು ಅಷ್ಟೇ, ಹೊರಗಡೆ ಏನಾದರೂ ವೀಡಿಯೋಸ್ ಮಾಡಬೇಕಾದ್ರೆ ಕೆಲವ್ರುಗಳು ತಿಳ್ಕೊಳ್ಳೋ ರೀತಿ ಆಗಿರುತ್ತೆ, ವೀಡಿಯೋಸ್ ಮಾಡ್ತಾರೆ ಹಂಗೆ ಹಿಂಗೆ ಅಂತ. ವೀಡಿಯೋಸ್ ಮಾಡೋರು ಯಾರು ಕೆಟ್ಟವರಲ್ಲ, ಒಂದು ಕ್ಷಣಗಳನ್ನ ನಾವು ಸೆರೆ ಹಿಡಿಯೋ ಒಂದು ಪ್ರಯತ್ನ ಅಷ್ಟೇ. ಈ ಒಂದು ಮೆಮೊರೀಸ್ನ ನಾವು ಎಷ್ಟೋ ದಿನ ಬಿಟ್ಕೊಂಡು ನೋಡಿದಾಗ ತುಂಬಾ ಖುಷಿ ಕೊಡುತ್ತೆ. ಹಾಗೆ ಏನೋ ಒಂಥರ ಮನಸ್ಸಿಗೆ ಖುಷಿ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಹಾಗಾಗಿ ವೀಡಿಯೋಸ್ನ ಮಾಡೋದಕ್ಕೆ ಇಷ್ಟಪಡ್ತೀವಿ ಅಷ್ಟೇ.
ಸಮರ್ಪಯಾಮಿ. ಸತ್ಯಾತ್ಮೇ ನಮಃ. ಪುಷ್ಪಂ ಪೂಜಯಾಮಿ. ರೂಪನಾದ ವರನನ್ನು ಹುಡುಕಿಕೊಂಡು ಬರುವಂತೆ ಕಳುಹಿಸಿದನು. ಈ ರೀತಿ ಆಜ್ಞಾಪಿಸಲ್ಪಟ್ಟ ಜಾರರು ಸತ್ಯನಾರಾಯಣ ಪನ್ನಗಶಯನ ಕಾಪಾಡು ಶ್ರೀ ಸತ್ಯನಾರಾಯಣ.
ಇಸ್ಕೊಂಡೆ.
ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಸತ್ಯನಾರಾಯಣ. ಮಾನವೆಂಬ ಹರಿನಾಮದ ಮಂತ್ರವೇ ತುಂಬಿದೆ, ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ, ಎಂದೆಂದು ಸ್ಥಿರವಾಗಿ ನೀನಿಲ್ಲಿರು, ನನ್ನಲ್ಲಿ ಒಂದಾಗಿ ಉಸಿರಾಗಿರು, ಕಾಪಾಡು ಶ್ರೀ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀ.
ಪೂಜಿಸಲೆಂದೇ ಹೂಗಳ ತಂದೆ, ದರ್ಶನ ತೋರಿ ನಾನಿಂದೆ, ತೆರೆಯೋ ಬಾಗಿಲನು ರಾಮ, ತೆರೆಯೋ ಬಾಗಿಲನು.
ಸಮಸ್ತ. ಓಂ ನವೋ ನವೋ ಭವತಿ ಜಾಯಮಾನೋ ಅನ್ಯೋಕೆ ಪುರುಷಾಸಾನೆ ಇಂದ್ರಚಂದ್ರ ವಾಸಿರತಿಃ ದೀರ್ಘವಾಯುಃ. ಓಂ ಶ್ರೀ ರಕ್ಷಾಂ ಧಾರಯ.
ನೋಡಿದ್ರಿ ಅಲ್ವಾ, ಅಕ್ಕನ ಮನೆ ತುಂಬ ಚೆನ್ನಾಗಿ ಕಟ್ಸಿದ್ರು. ಹಾಗೆ ಸತ್ಯನಾರಾಯಣ ಪೂಜೆನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ನಮಗೆ ತುಂಬಾ ಬಹಳ ಖುಷಿ ಆಯಿತು. ಹಾಗೆ ಪ್ರತಿಯೊಬ್ಬರನ್ನು ನೋಡಿ ತುಂಬಾ ಖುಷಿ ಆಯಿತು. ಏಕೆಂದರೆ ಎಲ್ಲೋ ಒಂದು ಕಡೆ ಒಂದು ಫಂಕ್ಷನ್ ಆದಾಗಲೇ ನಾವೆಲ್ಲ ಒಂದು ಒಂದಾಗಿ ಸೇರಿ ಒಂದು ಮಾತಾಡೋದು, ಒಂದು ಖುಷಿ ಖುಷಿಯಿಂದ ನೋಡಿದಾಗ ಮುಖದಲ್ಲಿ ನಗು ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಹಾಗಾಗಿ ಈ ಒಂದು ಫಂಕ್ಷನ್ಗೆ ನಾವು ಬಂದಿದ್ದು ತುಂಬಾ ಖುಷಿ ಆಯಿತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.